ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದ ಜನರಲ್ಲಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಬಗ್ಗೆ ಎಲ್ರಿಗೂ ತಿಳಿಸಿ ಹೇಳಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಸಂವಿಧಾನದ ಪರವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳ ಪರವಾಗಿ, ದಲಿತರ ಪರವಾಗಿ, ಪ್ರಜಾಪ್ರಭುತ್ವದ 100ಕ್ಕೆ 100 ಆಶಯಗಳ ಪರವಾಗಿ ನಡೆದುಕೊಂಡು ಬರ್ತಾ ಇರುವಂತಹದ್ರ ಬಗ್ಗೆ ಕಾಂಗ್ರೆಸ್ ಇನ್ನಿತರ ವಿರೋಧಿ ಪಾರ್ಟಿಗಳು ದೇಶದಾದ್ಯಂತ ಯಾವ ರೀತಿ ಅಪಪ್ರಚಾರ ಮಾಡಿದವು, ಅದರ ಬಗ್ಗೆ ಜನಮಾನಸದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಸತ್ಯ ಸಂಗತಿಗಳನ್ನು ತಿಳಿಸಿ ಹೇಳಬೇಕು. ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ಅವರ ಸಾಧನೆಗಳ ಬಗ್ಗೆ ಮನವರಿಕೆ ಮಾಡಿಕೊಡ್ಬೇಕು. ಪಟ್ಟಭದ್ರ ಹಿತಾಸಕ್ತಿಗಳು ಯಾವ ರೀತಿ ತಂತ್ರಗಳನ್ನು ಅನುಸರಿಸ್ತಾ ದ್ವೇಷ ಭಾವನೆಯನ್ನು ಸಾಮಾನ್ಯ ಜನರಲ್ಲಿ, ದಲಿತ ಬಂಧುಗಳಲ್ಲಿ ಹುಟ್ಟಾಕ್ತಾ ಬರ್ತಾ ಇದೆ. ಇವುಗಳ ಬಗ್ಗೆ ಜನರಿಗೆ ಎಚ್ಚರಿಕೆ ಕೊಡಬೇಕು, ತಿಳುವಳಿಕೆ ಮೂಡಿಸ್ಕೋಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಕಾರ್ಯಕ್ರಮವನ್ನು ಇಡೀ ದೇಶದಾದ್ಯಂತ ಆಚರಣೆ ಮಾಡ್ತಾ ಬಂದಿದೆ. ಪ್ರಾಸ್ತಾವಿಕದಲ್ಲಿ ರಾಘವೇಂದ್ರ ನಾಗೂರ್ ಹೇಳಿದಾಗೆ ನವೆಂಬರ್ 26ರಿಂದ ನವೆಂಬರ್ 26 ಅಂದರೆ ಸಂವಿಧಾನ ಮಂಡನೆ ಆದಂತಹ ದಿನ. ಜನವರಿ 26 ಸಂವಿಧಾನ ಜಾರಿಯಾದ ದಿನ. ಈ 2 ತಿಂಗಳವರೆಗೆ ಇಡೀ ದೇಶದಾದ್ಯಂತ ಜಾಗೃತಿ ಮೂಡಿಸುವಂಥ ಸಭೆಗಳನ್ನು ಆಯೋಜನೆ ಮಾಡಬೇಕನ್ನುವಂಥ ಒಂದು ಕರೆ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ನಮ್ಮೆಲ್ಲ ಹಿರಿಯರು ಆದೇಶ ಮಾಡಿದ್ದಾರೆ, 3 ಕಾರ್ಯಕ್ರಮಗಳನ್ನು ಈ ಅವಧಿಯಲ್ಲಿ ಮಾಡಿ ಅಂತ. ಮೊದಲನೇದು ಭೀಮ ಸಂಗಮ ಅನ್ನುವಂಥದ್ದು. ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಆಶಯಗಳೇನಿತ್ತು, ದೇಶದಲ್ಲಿ ಅಸ್ಪೃಶ್ಯತೆ ಅನ್ನುವಂಥದ್ದು ಇದು ಪಾಪ, ಇದನ್ನು ತೊಡೆದು ಹಾಕಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾವೆಲ್ಲ ಬಂಧುಗಳು ಒಂದೇ ತಾಯಿಯ ಮಕ್ಕಳು ಅನ್ನೋ ರೀತಿಯಲ್ಲಿ ಜೀವಿಸಬೇಕು. ನಮ್ಮ ವ್ಯವಹಾರ ಉದ್ಯೋಗಗಳನ್ನು ಮಾಡ್ತಾ ಪರಸ್ಪರ ಪ್ರತಿಯೊಬ್ಬರಿಗೂ ಗೌರವ ಪ್ರತಿ ಗೌರವಗಳನ್ನು ಕೊಡ್ತಾ ದೇಶವನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕಂತ ಏನು ಆಸೆ ಇಟ್ಟು ಆ ಸಂವಿಧಾನ ಬರೆದಿದ್ರು. ಅದರ ಮನ್ನಣೆ ಆದಂಥ ದಿವಸದಿಂದ ಈ ಜನವರಿ 26 ಒಳಗೆ ಮೊದಲೇ ಕಾರ್ಯಕ್ರಮ ಭೀಮ ಸಂಗಮ ಅಂತ. ಸಮಾಜ ಸೇವಕರಂತ ಯಾರೇ ಇರಲಿ, ಜನಪ್ರತಿನಿಧಿ, ಅದು ತಾಲೂಕ್ ಪಂಚಾಯತ್ ಇರಲಿ, ಜಿಲ್ಲಾ ಪಂಚಾಯತ್ ಇರಲಿ, ಪಾರ್ಟಿಯ ಮುಖಂಡರಿರಲಿ, ಹಾಜಿ ಮಾಜಿ ಎಲ್ಲ MLAಗಳು, MLCಗಳು, ರಾಜ್ಯಸಭಾ ಸದಸ್ಯರು, ಲೋಕಸಭಾ ಸದಸ್ಯರು ತಮ್ಮ ತಮ್ಮ ಮನೆಗಳಲ್ಲಿ ಆತ್ಮೀಯತೆಯಿಂದ ಕರೆದು ದಲಿತ ಬಂಧುಗಳ ಜೊತೆಗೆ ನಾಲ್ಕು ವಿಚಾರ ಹಂಚಿಕೊಂಡು ಸಹಭೋಜನ ಮಾಡಿ ಗೌರವಿಸಿ ಕಳಿಸುವಂತಹದ್ದು. ಅವರಲ್ಲಿ ನಾನೊಬ್ಬ ಬೇರೆ ಇದ್ದೇನೆ, ಇವರೆಲ್ಲ ಪ್ರಮುಖರು ಬೇರೆ ಅನ್ನುವಂಥ ಒಂದು ಭಾವನೆ ಏನು ಉಳಿದುಕೊಂಡು ಬಂದಿದೆ, ಅದನ್ನು ತೊಡೆದು ಹಾಕಬೇಕನ್ನುವಂಥ ಮೊದಲ ಪ್ರಯತ್ನ ಈ ಭೀಮ ಸಂಗಮ. ಆ ಭೀಮ ಸಂಗಮದ ಕಾರ್ಯಕ್ರಮದಲ್ಲಿ ಈ ನನ್ನ ಮನೆಗೆ ಆಗಮಿಸಿದಂಥ ನಗರಸಭೆಯ ಎಲ್ಲ ಕಾರ್ಮಿಕ ಬಂಧುಗಳು, ಗ್ರಾಮೀಣ ಭಾಗದಿಂದ ಬಂದಂಥ ದಲಿತ ಬಂಧುಗಳು, ಹರಿಜನ ಇರ್ಬೋದು, ಮಾದಿಗ ಸಮಾಜ ಇರ್ಬೋದು, ಲಂಬಾಣಿ ಬಂಧುಗಳಿರ್ಬೋದು, ಈ ಸ್ವಾತಂತ್ರ್ಯ ಸಿಕ್ಕ ನಂತರ ಆಡಳಿತ ಮಾಡಿದ್ದನ್ನು ಯಾರೂ ತಕರಾರು ಮಾಡಿಲ್ಲ, ಯಾರೂ ಅಲುಗಾಡಲಿಕ್ಕೆ ಸಾಧ್ಯ ಇಲ್ಲ. ಸ್ವಾತಂತ್ರ್ಯದ ನಂತರದ ಈ 70-75 ವರ್ಷಗಳ ಅವಧಿಯಲ್ಲಿ ಬಹುಪಾಲು ಕಾಂಗ್ರೆಸ್ಸಿನ ಆಡಳಿತವೇ ನಮ್ಮ ದೇಶದಲ್ಲಿ ಇದೆ. 50-60 ವರ್ಷಗಳಷ್ಟು ಅಂತ ಹೇಳ್ಬೋದು, ಸಿಂಹಪಾಲು ಅಂತ ಹೇಳ್ಬೋದು. ಇಷ್ಟೊಂದು ವರ್ಷಗಳ ಆಡಳಿತ ನಡೆಸ್ತಾ ಬಂದಂಥ ಕಾಂಗ್ರೆಸ್ಸಿಗೆ ಪರ್ಯಾಯವಾಗಿ ಭಾರತೀಯ ಜನತಾ ಪಾರ್ಟಿ ಸರಿಸಮಾನವಾಗಿ ಎಲ್ಲರನ್ನು ನೋಡಿಕೊಳ್ಳುವಂಥ ಕರ್ತವ್ಯ ನಮ್ದಿದೆ. ಸಮಾಜದ ನಿರ್ಮಾತೃಗಳು ನಾವು ಅನ್ನುವಂಥ ಒಂದು ಛಲದಿಂದ ಪ್ರಧಾನಿ ಹಿಂದಿನ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದ ಸರ್ಕಾರದಲ್ಲಿ, ಇವತ್ತಿನ ಪ್ರಧಾನಿ ನರೇಂದ್ರ ಮೋದಿಜಿಯವರ ನೇತೃತ್ವದ ಸರ್ಕಾರದಲ್ಲಿ ಆಡಳಿತವನ್ನು ನಡೆಸ್ತಾ ಬಂದಿದೆ. ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಲೋಕಸಭೆ ಚುನಾವಣೆ ಕಳೆದ 2024 ಒಂದು ಹೋದ ವರ್ಷ ಆದಂತಹದ್ದು, ಅದಕ್ಕಿಂತ ಹಿಂದಿನ 5 ವರ್ಷದಲ್ಲಿ 2019ರಲ್ಲಿ ಆದಂತಹದ್ದು, ಅದಕ್ಕಿಂತ ಪೂರ್ವದಲ್ಲಿ 2014ನೇ ಇಸ್ವಿಯಲ್ಲಿ ಆದಂಥ ಲೋಕಸಭೆ ಚುನಾವಣೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಜಿಯವರು ದೇಶದ ಆಶಾಕಿರಣವಾಗಿ ಎಲ್ಲ ಬಂಧುಗಳಿಗೆ, ಎಲ್ಲರಿಗೂ ಜಾತಿ, ಮತ, ಪಂಥ, ಕುಲ, ಜಾತಿ ಯಾವುದೇ ಎನಿಸಲಾರದೆ ಈ ಒಬ್ಬ ನಾಯಕ ನಮ್ಮ ದೇಶವನ್ನು ಮುನ್ನಡೆಸಿಕೊಂಡು ಹೋಗಲಿಕ್ಕೆ ಸಮರ್ಥನಿದ್ದಾನೆ ಎನ್ನುವಂಥ ಒಂದು ಪರಿಕಲ್ಪನೆ, ದೃಢ ವಿಶ್ವಾಸ ಇಟ್ಕೊಂಡು ಮತ ಹಾಕಿದರು. 283 ಸಂಖ್ಯೆಯಷ್ಟು ಭಾರತೀಯ ಜನತಾ ಪಾರ್ಟಿ ಸಂಸದರು ಆಯ್ಕೆಯಾಗಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ನಡೀತು. ಸಮಾಜದ ವ್ಯವಸ್ಥೆಯಲ್ಲಿ ತುಳಿತಕ್ಕೊಳಗಾದ ಎಲ್ಲ ಬಂಧುಗಳನ್ನು ಇವತ್ತು ನನ್ನ ಮನೆಯಲ್ಲಿ ಕರೆದಿದ್ದೇನೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಈ ಮನೆಯ ಯಜಮಾನಾಗಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡಿ ಆದಂಥ ಕಾರ್ಯಕ್ರಮಗಳನ್ನು ಹಾಕ್ಕೊಂಡ್ರು. ಏನೇನು ಕಾರ್ಯಕ್ರಮವು? ಜನಧನ ಕಾರ್ಯಕ್ರಮ ಅನ್ನುವಂಥದ್ದು ಮೊದಲೇದ್ದು. ಪ್ರತಿಯೊಬ್ಬ ತಾಯಿ ಬ್ಯಾಂಕಿನಲ್ಲಿ ಕೂಲಿ ಕಾರ್ಯಕ್ರಮ ಇರ್ಬೋದು, ಕೃಷಿಯಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಅವರೆಲ್ಲರಿಗೂ ಕೂಡ ಬ್ಯಾಂಕ್ ನೋಡ್ತಿದ್ದಿಲ್ಲ. ಆ ಮನೆಯ ಯಜಮಾನ, ಗಂಡಸು, ಗಂಡ ಅವರೇ ಕೂಡ ಬ್ಯಾಂಕಿಗೆ ಹೋಗಿ ಸಾಲ ತೆಗೆದುಕೊಂಡು ಬರುವಂಥದ್ದು, ತುಂಬುವಂಥದ್ದು, ಬ್ಯಾಂಕಿನ ಜೊತೆಗೆ ವ್ಯವಹಾರ ಮಾಡುವಂಥದ್ದು, ಸರ್ಕಾರದ ಜೊತೆಗೆ ನೇರವಾಗಿ ಸಂಪರ್ಕ ಇಟ್ಕೊಂಡು ತನ್ನ ಕುಟುಂಬದ ಆಗು ಹೋಗುಗಳ ಬಗ್ಗೆ ಚಿಂತನೆ ಮಾಡಿ ಅಭಿವೃದ್ಧಿ ಆಗಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಆ ರೀತಿ ಹಿಂದಿನಿಂದ ನಡ್ಕೊಂಡು ಬಂದಂಥದ್ದು. ಜನಧನ ಕಾರ್ಯಕ್ರಮದ ಮುಖಾಂತರ ಪ್ರತಿಯೊಬ್ಬ ಮಹಿಳೆ ಆಕೆ ಬ್ಯಾಂಕ್ನಲ್ಲಿ ಖಾತೆ ಹೊಂದಬೇಕು, ನೇರವಾಗಿ ಬ್ಯಾಂಕಿನ ಸಂಪರ್ಕ ಆಕೆಗೆ ಆಗಬೇಕು, ಸರ್ಕಾರದ ಯೋಜನೆಗಳ ಲಾಭ ನೇರವಾಗಿ ಆಕೆ ಹೆಸರಿನಲ್ಲಿ ಆಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಜನಧನ್ ಖಾತೆ ತೆರೆಯುವಂಥದ್ದಾಯಿತು. ಕ್ಷುಲ್ಲಕ ರಾಜಕೀಯ ಏನು ಅತಿಕ್ರಮಣ ಮಾಡುವಂಥದ್ದು ಎಲ್ಲಕ್ಕೂ ತಕ್ಕವಾದಂಥ ಉತ್ತರ ಆ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರೇನು ಕೊಟ್ಟರು. ದೇಶ ರಕ್ಷಕನು ಇವರೇ, ದೇಶದ ಅಭಿವೃದ್ಧಿ ಮಾಡುವಂಥವ್ರು ಇವರೇ ಅಂತ ಅನ್ನುವಂಥ ಉದ್ದೇಶ ಇಟ್ಕೊಂಡು ಹೆಚ್ಚಿನ ಬಹುಮತದ ಅಧಿಕಾರ 2019ರಲ್ಲಿ ಕೊಟ್ಟಂತಹದ್ದು ಕೂಡ ನೀವ್ಯಾರು ಮರ್ತಿರ್ಲಿಕ್ಕಿಲ್ಲ ಅಂತ ತಿಳ್ಕೊಂಡು. ಮೆಜಾರಿಟಿಗೆ ಎಷ್ಟು ಬೇಕು? 16 ಮಂದಿ ನಾವು ಪಂಚಾಯತಿ ಮೆಂಬರ್ ಯಾರು ಅದೀವಿ ಇಲ್ಲಿ, 9 ಮಂದಿ ಆದ್ರೆ ನಾವು ಮೆಜಾರಿಟಿ ಆದವು, 9 ಜನ ನಮ್ಮ ಬಹುಮತ ಆಯಿತು ಅಂತ. ಹಾಗೆ ಲೋಕಸಭೆಯಲ್ಲಿ 545 ಸೀಟುಗಳಲ್ಲಿ 545 ಸೀಟ್ಗಳಲ್ಲಿ ಸರ್ಕಾರ ರಚನೆ ಮಾಡಿದರು ನರೇಂದ್ರ ಮೋದಿಜಿಯವರು. ಕರೋನಾ ಬಂತು, ಅನೇಕ ದೇಶದಲ್ಲಿ ವಿಪತ್ತುಗಳಾದವು. ಅವೆಲ್ಲ ವಿಪತ್ತುಗಳನ್ನು ದಾಟಿ ದೇಶದ ಬಡವರಿಗೆ ಯಾರೂ ಕೂಡ ಅನ್ನವಿಲ್ಲದೆ ಬಳಲಬಾರದು, ಸಾಯಬಾರದು. ಪ್ರತಿಯೊಬ್ಬ ವ್ಯಕ್ತಿಗೆ ಅನ್ನದ ಹಕ್ಕು, ಯಾವ ರೀತಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಾಕ್ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ, ಹೀಗೆ ಅನೇಕ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೋ, ಧಾರ್ಮಿಕ ಸ್ವಾತಂತ್ರ್ಯ, ಅನ್ನದ ಹಕ್ಕನ್ನು ಕೂಡ ಕೊಟ್ಟರು. ಶಕ್ತಿ ಕೇಂದ್ರ ಸರ್ಕಾರದ್ದು, ನರೇಂದ್ರ ಮೋದಿಜಿಯವ್ರ ಸರ್ಕಾರದ್ದು, ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ್ದು. ಇವರು 10 ಕೆಜಿ 10 ಕೆಜಿ ಎಂದು ಬೊಗಳೇ ಬಿಡುವಂತಹದ್ದು ಬಿಟ್ಟರೆ ಜನಮಾನಸದಲ್ಲಿ ಒಂದು ವಾತಾವರಣ ಸೃಷ್ಟಿ ಮಾಡ್ತಾ ಬಂದರು. ಬಿಜೆಪಿಯ ಬಗ್ಗೆ ಕುತಂತ್ರ ರಚನೆ ಮಾಡ್ತಾ ಬಂದರು. ಪರಿಣಾಮ ಏನಾಯ್ತು? ಇಷ್ಟೆಲ್ಲ ಅಭಿವೃದ್ಧಿ ಪರವಾದಂಥ ಕೆಲಸ ನರೇಂದ್ರ ಮೋದಿಜಿಯವರ ಸರ್ಕಾರ ಕಳೆದ 5 ವರ್ಷಗಳಲ್ಲಿ ಹಿಂದಿನ ಸರ್ಕಾರದಲ್ಲಿ ಮಾಡಿದಾಗ್ಯೂ ಕೂಡ ಕಾಂಗ್ರೆಸ್ನವರು ಒಂದು ವಿಶೇಷವಾದ ಕುತಂತ್ರದ ಪ್ರಚಾರ ಪ್ರಾರಂಭ ಮಾಡಿದರು. ಭಾರತೀಯ ಜನತಾ ಪಾರ್ಟಿಗೆ ಏನಾದರೂ ಮಾಡಿ ಸೋಲಿಸಬೇಕು, ಜಾತಿ ಜಾತಿಗಳಲ್ಲಿ ವೈಷಮ್ಯ ಬಿತ್ತಬೇಕು, ವೈಷಮ್ಯದ ಬೀಜ ಬಿತ್ತಬೇಕು, ಅವರ ಮಧ್ಯದಲ್ಲಿ ಕಂದಕ ನಿರ್ಮಾಣ ಮಾಡಬೇಕು, ದಲಿತರು, ಹಿಂದುಳಿದವರು, STಗಳು ಜನಾಂಗದವರು ಅನ್ನುವಂಥದ್ದು ಒಂದು ಸೈಡ್ ಮಾಡಿ.